ನಮಸ್ಕಾರ. ಈ ದಿವಸ ನಾನು ನಿಮಗೆ ಅತ್ಯುತ್ತಮವಾದ, ವಿಶೇಷವಾದ, ಆಶ್ಚರ್ಯಚಕಿತವಾಗಿರ್ತಕ್ಕಂಥ ವಿಶೇಷವಾದ ಪೂಜೆಯ ಬಗ್ಗೆ ತಿಳಿಸಿಕೊಡುತ್ತೇನೆ. ರಾಹು ಕಾಲದಲ್ಲಿ ವಿಶೇಷವಾದ ಬೇತಾಳ ಸ್ವಾಮಿ ಪೂಜೆ ಇದಾಗಿರುತ್ತದೆ. ಈ ಪೂಜೆಯೆಂದು ವೈದ್ಯಲೋಕಕ್ಕೆ ಒಂದು ಸವಾಲು ಎಂದು ಹೇಳಬಹುದು. ಅದೇನೆಂದರೆ, ಪ್ರತಿ ಭಾನುವಾರ ತಪ್ಪದೆ ರಾಹು ಕಾಲದಲ್ಲಿ ನಡೆಯುವ ಈ ವಿಶೇಷ ಬೇತಾಳ ಸ್ವಾಮಿ ಪೂಜೆಯು ವಿಶೇಷ ಇದೇನೆಂದರೆ, ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆ ಮತ್ತು ಮೆದುಳಿಗೆ ಸಂಬಂಧಪಟ್ಟಂಥ ಕಾಯಿಲೆ, ಹುಚ್ಚುತನ, ಮಾನಸಿಕ ಖಿನ್ನತೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳು ರೋಗ ನಿವಾರಣೆಗಾಗಿ ಈ ಪೂಜೆ ವಿಶೇಷವಾಗಿ ಇರುತ್ತದೆ. ಬೇತಾಳ ಸ್ವಾಮಿಯ ಜಲಾಭಿಷೇಕ, ಪಂಚಾಮೃತಾಭಿಷೇಕ, ಹೂವಿನ ಅಲಂಕಾರ ಎಲ್ಲವೂ ಆಗಿರುತ್ತದೆ. ಸಂಬಂಧಿಸಿದ ವ್ಯಕ್ತಿಗಳ ಗೋತ್ರ, ನಕ್ಷತ್ರ, ರಾಶಿ, ಅವರ ಮೂಲ ಉದ್ದೇಶವನ್ನು ಅವರ ಮನಸ್ಸಿನಲ್ಲಿ ಹೇಳಿಕೊಂಡು ಪೂಜೆಯಲ್ಲಿ ಭಾಗಿಯಾಗಬೇಕು. ಅವರಿಗಾಗಿ ತಯಾರಿಸಿದ ಬೂದು ಕುಂಬಳಕಾಯಿಯ ದೀಪವನ್ನು ಪ್ರಾರ್ಥನಾ ಪೂರ್ವಕವಾಗಿ ಹಚ್ಚಬೇಕು. ಸ್ವಾಮಿಗೆ ಸಂಬಂಧಿಸಿದ ಮಂತ್ರವನ್ನು ಹೇಳಿಕೊಂಡು ಪುಷ್ಪಾರ್ಚನೆ ಇರುತ್ತದೆ. ಮೊದಲನೇ ಸ್ವಾಮಿಯವರಿಗೆ ಮಹಾಬಲಾಯ ವಿದ್ಮಹೆ ನಗ್ನದೇಹಾಯ ಧೀಮಹಿ ತನ್ನೋ ಬೇತಾಳ ಪ್ರಚೋದಯಾತ್ ಎಂದು ಹನ್ನೊಂದು ಬಾರಿ ಹೇಳಿ, ಎರಡನೇವರಿಗೆ ಊರ್ಧ್ವಕೇಶಾಯ ವಿದ್ಮಹೆ ದಂಡಹಸ್ತಾಯ ಧೀಮಹಿ ತನ್ನೋ ಬೇತಾಳ ಪ್ರಚೋದಯಾತ್ ಎಂದು ಹನ್ನೊಂದು ಬಾರಿ ಹೇಳಿ, ನಂತರ ಹಣ್ಣು ಕಾಯಿ ನೈವೇದ್ಯ ಕೂಡ ಇರ್ತದೆ.
ಓಂ ಮಾ ಭೇತಾಳಾಯ ನಮಃ, ಓಂ ಮಾ ಶಿವಾಯ ನಮಃ, ಓಂ ಮಾ ಮಹೇಶ್ವರಾಯ ನಮಃ, ಓಂ ಮಾ ಶಂಭವೇ ನಮಃ, ಓಂ ಮಾ ಪಿನಾಕಿನೇ ನಮಃ, ಓಂ ಮಾ ಶಶಿಶೇಖರಾಯ ನಮಃ, ಓಂ ಮಾ ವಾಮದೇವಾಯ ನಮಃ, ಓಂ ಮಾ ವಿರೂಪಾಕ್ಷಾಯ ನಮಃ, ಓಂ ಕಪರ್ದಿನೇ ನಮಃ, ಓಂ ನೀಲಲೋಹಿತಾಯ ನಮಃ, ಓಂ ಶಂಕರಾಯ ನಮಃ, ಶೂಲಪಾಣಯೇ ನಮಃ, ಖಟ್ವಾಂಗಿನೇ ನಮಃ, ವಿಷ್ಣುವಲ್ಲಭಾಯ ನಮಃ, ಶಿಬಿವಿಷ್ಟಾಯ ನಮಃ, ಅಂಬಿಕಾನಾಥಾಯ ನಮಃ, ಶ್ರೀಕಂಠಾಯ ನಮಃ, ಭಕ್ತವತ್ಸಲಾಯ ನಮಃ, ಭವಾಯ ನಮಃ, ಶರ್ವಾಯ ನಮಃ ನಮಃ, ಅಪವರ್ಗಪ್ರದಾಯ ನಮಃ, ಅನಂತಾಯ ನಮಃ, ತಾರಕಾಯ ನಮಃ, ಪರಮೇಶ್ವರಾಯ ನಮಃ, ಭೇತಾಳಾಯ ನಮಃ. ಇತಿ ಶ್ರೀ ಭೇತಾಳಸಂಹಿತಾ ಬ್ರಹ್ಮ ಅಷ್ಟಾಕ್ಷರಾಜನಾಮಾವಳಿ ಪುಷ್ಪಭೋಜಾನ ಸಮರ್ಪಯಾಮಿ. ಪ್ರಚೋದಯಾತ್. ಓಂ ಮಹಾಬಲಾಯ ವಿದ್ಮಹೇ ನಗ್ನದೇಹಾಯ ಧೀಮಹಿ ತನ್ನೋ ಭೇತಾಳ ಪ್ರಚೋದಯಾತ್. ಓಂ ಮಹಾಬಲಾಯ ವಿದ್ಮಹೇ ನಗ್ನದೇಹಾಯ ಧೀಮಹಿ ತನ್ನೋ ಭೇತಾಳ ಪ್ರಚೋದಯಾತ್. ಓಂ ಮಹಾಬಲಾಯ ವಿದ್ಮಹೇ ನಗ್ನದೇಹಾಯ ಧೀಮಹಿ ತನ್ನೋ ಭೇತಾಳ ಪ್ರಚೋದಯಾತ್. ಓಂ ಮಹಾಬಲಾಯ ವಿದ್ಮಹೇ ನಗ್ನದೇಹಿ ತನ್ನೋ ಭೇತಾಳ ಪ್ರಚೋದಯಾತ್. ಓಂ.
ಓಂ ನಮಃ ಊರ್ಧ್ವಕೇಶಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ಬೇತಾಳ ಪ್ರಚೋದಯಾತ್. ಓಂ ನಮಃ ಊರ್ಧ್ವಕೇಶಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ಬೇತಾಳ ಪ್ರಚೋದಯಾತ್. ಓಂ ನಮಃ ಊರ್ಧ್ವಕೇಶಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ಬೇತಾಳ ಪ್ರಚೋದಯಾತ್. ಓಂ ನಮಃ ಊರ್ಧ್ವಕೇಶಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ಬೇತಾಳ ಪ್ರಚೋದಯಾತ್. ಓಂ ನಮಃ ಊರ್ಧ್ವಕೇಶಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ಬೇತಾಳ ಪ್ರಚೋದಯಾತ್.
ನೈವೇದ್ಯಕ್ಕಾಗಿ ವಿಶೇಷವಾದ ಚಿತ್ರಾನ್ನವನ್ನು ಮಾತ್ರ ಮಾಡಿರಬೇಕು. ಅದು ಒಣಮೆಣಸಿನಕಾಯಿಯ ಚಿತ್ರ ಒಗ್ಗರಣೆ ಹಾಕಿದ ಮಾ ಚಿತ್ರಾನ್ನ ಮಾತ್ರ ಸ್ವೀಕಾರ ಆಗಿರುತ್ತದೆ. ಮಂಗಳಾರತಿ ಮಂಗಳಾರತಿ ಆದ ನಂತರ ಎಲ್ಲರಿಗೂ ಮಂಗಳಾರತಿಯನ್ನು ಕೊಡಲ್ಪಟ್ಟು ನಿಂಬೆಹಣ್ಣನ್ನು ಅವರವರಿಗೆ ಕೊಡಲ್ಪಡುವ ನಿಂಬೆಹಣ್ಣನ್ನು ಮೊದಲೇ ಪಾದದ ಹತ್ತಿರ ಇಟ್ಟಿರಬೇಕು. ಅವರಿಗಾಗಿ ಒಂದು ನಿಂಬೆಹಣ್ಣನ್ನು ಕೊಟ್ಟು ನಂತರ ದೇವಸ್ಥಾನ ಸುತ್ತಲೂ ಹದಿನೆಂಟು ಪ್ರದಕ್ಷಿಣೆ ಬರಬೇಕು. ಪ್ರದಕ್ಷಿಣೆ ಬರುವಾಗ ಅವರ ಕಷ್ಟವನ್ನು, ಅವರ ಉದ್ದೇಶವನ್ನು, ಈ ಪೂಜೆಯಲ್ಲಿ ಭಾಗಿಯಾಗಿರುವ ಉದ್ದೇಶವನ್ನು ಹೇಳಿಕೊಂಡು ಪ್ರದಕ್ಷಿಣೆ ಹಾಕಬೇಕು. ಹದಿನೆಂಟು ಪ್ರದಕ್ಷಿಣೆ ನಂತರ ಹೊರ ಪ್ರದೇಶಕ್ಕೆ ಬಂದು ತಮ್ಮ ಮುಖದ ಮೇಲಿಂದ ಪಾದದವರೆಗೆ ನಿವಾಳಿಸಿಕೊಂಡು ದೃಷ್ಟಿ ತೆಗೆದುಕೊಂಡು ಇಟ್ಟು ಕೆಳಗೆ ಇಟ್ಟು ನಿಂಬೆಹಣ್ಣನ್ನು ಕಾಲಿನಿಂದ ತುಳಿದು ತುಂಡಾಗಿಸಬೇಕು. ಕಾಲನ್ನು ತೊಳೆದುಕೊಂಡು ಮತ್ತೊಂದು ದೇವರಿಗೆ ಮಾಡಿದ ಮಂಗಳಾರತಿಯನ್ನು ತೆಗೆದುಕೊಂಡು ಚಿತ್ರಾನ್ನ ನೈವೇದ್ಯವನ್ನು ಸ್ವೀಕಾರ ಮಾಡಬೇಕು. ಈ ಪ್ರಕಾರವಾಗಿ ಮೂರರಿಂದ ಏಳು ವಾರ ಕಾಲ ತಪ್ಪದೇ ಪೂಜೆಯಲ್ಲಿ ಭಾಗವಹಿಸತಕ್ಕಂಥ ವ್ಯಕ್ತಿಗಳು ಇಂತಹ ಕಾಯಿಲೆಯಿಂದ, ಮಾನಸಿಕ ಕಾಯಿಲೆಯಿಂದ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಯಿಂದ ದೂರಾಗತ್ತೆ ಒಂದು ಪ್ರತೀತಿ. ಅಲ್ಲದೆ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆ ಪರಿಹಾರ ಆಗೇ ಆಗುತ್ತದೆ. ಕಾರಣ, ಬೇತಾಳ ಸ್ವಾಮಿಯ ಹೊಟ್ಟೆಯಲ್ಲಿ ಒಂದು ರಂಧ್ರ ಇರುತ್ತದೆ. ಆ ರಂಧ್ರದಲ್ಲಿ ತೋರು ಬೆರಳಿನಿಂದ ಹಾಕಿ ಪ್ರಾರ್ಥಿಸಿ ಅವರಿಗಾಗಿ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆ ವಾಸಿಯಾಗುತ್ತದೆ ಖಂಡಿತ. ತಲೆಯ ಭಾಗದಲ್ಲಿ ಒಂದು ರಂಧ್ರ ಇರುತ್ತದೆ. ಅದರಲ್ಲಿ ಎಡ ಕೈಯ ತೋರು ಬೆರಳನ್ನು ಇಟ್ಟು ಪ್ರಾರ್ಥಿಸಿ ಅವರಿಗಾಗಿ ತಲೆಗೆ ಸಂಬಂಧಿಸಿದ ಅವರಿಗಾಗಿರ್ತಕ್ಕಂಥ ಕಾಯಿಲೆಯಿಂದ ತಲೆಗೆ ಸಂಬಂಧಿಸಿದ ರಂಧ್ರದ ಬೆರಳು ಹಾಕೋದ್ರಿಂದ ಖಿನ್ನತೆಯಿಂದ ಮಾನಸಿಕ ಕಾಯಿಲೆಯಿಂದ ದೂರಾಗುತ್ತಾರೆ. ಇಂಥ ವಿಶೇಷವಾದ ಬೇತಾಳ ಸ್ವಾಮಿಯ ಮೂರ್ತಿಯು ತಮಗೆ ಸಾಮಾನ್ಯವಾಗಿ ಎಲ್ಲೂ ನೋಡಲು ಸಿಗುವುದಿಲ್ಲ.
ಅಸ್ಥಿ ಪಂಜರದಂತಿರುವ ಅಜಾನುಬಾಹು ದೇಹದ ಹೊಂದಿದ, ನಾಲಿಗೆ ಚಾಚಿಕೊಂಡಿರುವ ನಗ್ನ ದೇಹದ ಬೇತಾಳ ಸ್ವಾಮಿ ಪೂಜೆಯಿಂದ ಇಷ್ಟೆಲ್ಲ ಪ್ರಯೋಜನ ಇರುತ್ತದೆ ಎಂದು ನೀವು ನಂಬಲಿಕ್ಕೆ ಅಸಾಧ್ಯವಾದಂಥದ್ದು. ಇಂತಹ ಪೂಜೆಯನ್ನು ಭಾಗವಹಿಸುವ ಪುನೀತರಾಗಿರಿ. ಇದು ಇರುವುದಾದರೆ ಎಲ್ಲಿ ಎನ್ನುವ ಪ್ರಶ್ನೆಗೆ ಉತ್ತರವಾಗಿ ದೊಡ್ಡಮ್ಮ ದೇವಸ್ಥಾನ, ದೊಡ್ಡಮ್ಮ ಲೇಔಟು, ಬಿ ಜಿ ರೋಡು, ಹುಳಿಮಾವು, ಬೆಂಗಳೂರು ಎಪ್ಪತ್ತಾರು. ಫೋನ್ ನಂಬರ್ ಎಂಟು ಐದು ನಾಲ್ಕು ಎಂಟು ಎಂಟು ಏಳು ಏಳು ಎರಡು ಸೊನ್ನೆ ಐದು. ನಮ್ಮ ಚಾನಲ್ಗೆ ತಾವು ಹೊಸದಾಗಿ ಬಂದಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೇರೆಯವ್ರಿಗೆ ಕೂಡ ಶೇರ್ ಮಾಡ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವೀಕ್ಷಣೆ ಮಾಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.